ಭವನವನ್ನು ನಿರ್ಮಾಣ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಈ ಭವನ ಇದು ಕಲ್ಲಿನ ಕಟ್ಟಡ ಅಲ್ಲ, ಸಿಮೆಂಟಿನ ಕಟ್ಟಡ ಅಲ್ಲ, ಚನ್ನಪಟ್ಟಣ ತಾಲೂಕಿನ ಜನತೆಯ ಸ್ವಾಭಿಮಾನದ ಕಟ್ಟಡ. ಈ ಕಟ್ಟಡದಲ್ಲಿ ಕಟ್ಟಡ ಕಾಮಗಾರಿ ನಡೆಯುವಂತ ಸಂದರ್ಭದಲ್ಲಿ ಆಡುವಾಗಲೇ ಫ್ಯಾನ್ಗಳನ್ನ AC fit ಮಾಡಿರುವಂತ ಮೆಷಿನರಿಗಳನ್ನ ಒತ್ತೊಯ್ತಾರೆ ಅಂತಂದ್ರೆ ಚನ್ನಪಟ್ಟಣದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿದೆ. ಇದಕ್ಕೆ ಸಂಪೂರ್ಣ ಹೊಣೆಗಾರ ತಾಲೂಕು ಆಡಳಿತ ಹೊಣೆಗಾರ ಆಗುತ್ತೆ. ಅವ್ರನ್ನ ಕೂಡಲೇ ಬಂಧಿಸದೇ ಇದ್ರೆ, ಏನು ಕಳ್ತನ ಮಾಡಿದ್ದಾರೆ, ಈ ಭವನದೊಳಗೆ ಕಾಲಿಟ್ಟು ಕಳ್ತನ ಮಾಡುತ್ತೆ ಸಹಕಾರ ಕೊಟ್ಟಿರೋರು, ಕಾನೂನು ವ್ಯವಸ್ಥೆಯನ್ನ ಹಾಳ್ಮಾಡಕ್ ಮಾಡಿರುವಂತವ್ರನ್ನ ಕೂಡಲೇ ಬಂಧಿಸಬೇಕು. ಇಲ್ಲ ಅಂದ್ರೆ ನಾವು ಮಾನ್ಯ ಗೃಹ ಮಂತ್ರಿಯವ್ರನ್ನ ಭೇಟಿ ಮಾಡ್ತೀವಿ, ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ಇದು ಕೇವಲ ಕಟ್ಟಡವಲ್ಲ, ಇದು ಚನ್ನಪಟ್ಟಣ ತಾಲೂಕಿನ ಜನತೆಯ ಸ್ವಾಭಿಮಾನದ ಕಟ್ಟಡ. ಈ ಕಟ್ಟಡಕ್ಕೆ, ಈ ಸಂಕೇತಕ್ಕೆ ಕಟ್ಟಡಕ್ಕೆ ಧಕ್ಕೆ ಆಗಿರೋದ್ರಿಂದ ನಾವೆಲ್ಲರೂ ಅಪಾರವಾಗಿ ನೊಂದಿದ್ದೀವಿ. ಆದ್ರೆ ಉಗ್ರ ಹೋರಾಟವನ್ನು ಮುಂದುವರಿಸ್ತೀವಿ. ಕೂಡಲೇ ಸಂಪೂರ್ಣ ಕಾನೂನು ವ್ಯವಸ್ಥೆ ಚನ್ನಪಟ್ಟಣದಲ್ಲಿ ಸಂಪೂರ್ಣ ಕುಸಿದಿದೆ. ಪೊಲೀಸರು ಹೊಣೆಗಾರಿಕೆ ಆಗ್ತಾರೆ. ಕೂಡಲೇ ಆರೋಪಿಗಳನ್ನ ಬಂಧನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ.
ಅಂಬೇಡ್ಕರ್ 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 ಭವನದ ಅಸ್ವಸ್ಥತೆಗೆ ಕಾರಣವಾದಂತ ಜಿಲ್ಲಾ ಪಂಚಾಯತಿ ಇಲಾಖೆಗೆ, ಅಂಬೇಡ್ಕರ್ ನಿರ್ಲಕ್ಷ್ಯತನಕ್ಕೆ ಹೊಣೆಗಾರಿಯಾದಂತ ತಹಸೀಲ್ದಾರ್ ಅವ್ರಿಗೆ, ಅಂಬೇಡ್ಕರ್ ಭವನದ ನಿರ್ಲಕ್ಷ್ಯ ತೋರಿದಂತ ಶಾಸಕರಿಗೆ, ಅಂಬೇಡ್ಕರ್ ಅಂಬೇಡ್ಕರ್. ಬಂಧುಗಳೇ, ಏನೋ ಈ ತಾಲೂಕಿನ ಬಹುಜನರ ಕನಸಾದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಹೆಸರಿನಲ್ಲಿ ಒಂದು ಭವನವನ್ನ ನಿರ್ಮಾಣ ಮಾಡಬೇಕು ಅಂತ 2006ರಲ್ಲಿ ಈ ಜಾಗದಲ್ಲಿ ಒಂದು ಗುದ್ದಲಿ ಪೂಜೆ ಆದಂತ ಸಂದರ್ಭದಿಂದಲೂ ಇದುವರೆಗೂ ಕೂಡ ಇದು ಅತ್ಯಂತ ನಿರ್ಲಕ್ಷ್ಯತನದಿಂದ ಕೂಡಿದ್ದು, ಪ್ರಭುತ್ವ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಇವತ್ತು ಕೂಡ ಬಹುಜನರ ಕನಸು ಕನಸಾಗಿ ಉಳಿದಿದೆ. ಇದು ಕೆಲವು ಪುಣ್ಣು ಪೋಖರಿಗಳ ತಾಣ ಆಗಿದೆ. ಇದನ್ನ ಸಂಪೂರ್ಣವಾಗಿ ಒಂದು ಸುಸಜ್ಜಿತ ಅಂಬೇಡ್ಕರ್ ಭವನ ಮಾಡುವಲ್ಲಿ ಇಲಾಖೆಗಳು ಸಂಪೂರ್ಣವಾಗಿ ವಿಫಲರಾಗಿದೆ. ಇಲ್ಲಿ ತಿಳಿದಂತ ಮಾಹಿತಿ ಪ್ರಕಾರ ಕಳೆದ ಬಾರಿ ಕೆಲವು ತಿಂಗಳುಗಳಿಂದ ಇಲ್ಲಿ ಕಳ್ಳತನ ಆಗಿತ್ತು. ಆ ಸಂಬಂಧ ದೂರು ಕೊಟ್ಟಿದ್ವಿ, ಅದಕ್ಕೂ ಕೂಡ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಇಲಾಖೆಯವರು ಕೂಡ ಅದ್ರ ಬಗ್ಗೆ ಏನಾಗಿದೆ ಎತ್ತಾಗಿದೆ ಅಂತ ಒಂದು ಇದು ಮಾಡಿದ ಮೇಲೆ ತಿರ್ಗಾ ಅದ್ರ ಬಗ್ಗೆ ಮತ್ತೆ ಜಾಣ ಮೌನವನ್ನ ದಾಟಿ ನಮ್ಗೇನು ಸಂಬಂಧ ಇಲ್ಲ ಅನ್ನೋ ತರದಲ್ಲಿದ್ದಾರೆ. ಮತ್ತೆ ನಿನ್ನೆನೂ ಕೂಡ ಇಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಕೆಲಸಗಾರರಿಂದ ತಿಳಿದು ಬಂದಿದೆ, 36ಕ್ಕೂ ಹೆಚ್ಚು ಒಳಗಿರ್ತಕ್ಕಂಥ ಫ್ಯಾನ್ಗಳು ಮತ್ತು ಕಿಟಕಿಗೆ ಅಳವಡಿಸಿರ್ತಕ್ಕಂಥ ಸೀಡಿಂಗ್ಗಳು ಕಳ್ತನ ಆಗಿದೆ. ಇಲ್ಲಿ ಸೂಕ್ತ ವ್ಯವಸ್ಥೆ ಮತ್ತು ಸೂಕ್ತ ರಕ್ಷಣೆ ಇಲ್ಲದೆ ಈ ಭವನ ಮುಂದಿನ ದಿನಗಳಲ್ಲಿ ಏನಾಗ್ಬೋದು ಅನ್ನುವ ಭಯ ಕಾಡ್ತದೆ ನಮ್ಗೆ. ಈ ಕೂಡಲೇ ಸಂಬಂಧಪಟ್ಟವರು ಜಿಲ್ಲಾ ಪಂಚಾಯತಿ ಮತ್ತು ಇವಾಗ ಪ್ರಸ್ತುತ ಕಾಮಗಾರಿ ನಿರ್ವಹಿಸ್ತಾ ಇದ್ದ KDL ಅವರು ಸಂಪೂರ್ಣ ಹೊಣೆಗಾರರಾಗಿರ್ತಾರೆ ಈ ಒಂದು ಇದಕ್ಕೆ. ಹಾಗಾಗಿ ಕೂಡಲೇ ಈ ಸಮಾಜದ, ಈ ತಾಲೂಕಿನ ಬಹುಜನರ ಆಸೆಯಾದಂತ ಅಂಬೇಡ್ಕರ್ ಭವನ ಇನ್ನು ಕೆಲವೇ ದಿನಗಳಲ್ಲಿ ಸುಸಜ್ಜಿತವಾಗಿ ಮಾಡುವಲ್ಲಿ ಏನಾರು ವಿಫಲರಾದ್ರೆ ಮುಂದಿನ ದಿನಗಳಲ್ಲಿ ಈ ಸಮುದಾಯ ಬೇರೆ ತರದ ಹೋರಾಟವನ್ನ ಮಾಡಬೇಕಾಗ್ತದೆ. ಈ ಸಂದರ್ಭದಲ್ಲಿ ನಾವು ಸಂಬಂಧಪಟ್ಟವರಿಗೆ ತಿಳಿಸಿಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಈಗಿಲ್ಲಿ ಒಟ್ಟಾರೆ ಕಳ್ತನ ಮಾಡಿರ್ತಕ್ಕಂಥದ್ದು ಅಂದ್ರೆ 41 ಫ್ಯಾನ್ಗಳನ್ನ ಕಳ್ತನ ಮಾಡಿದ್ದಾರೆ. ಸ್ಲೈಡಿಂಗ್ ವಿಂಡೋಸ್ ಏನಿದೆಯೋ ಆ ಸ್ಲೈಡಿಂಗ್ ವಿಂಡೋಸ್ನ 36 ಸ್ಲೈಡಿಂಗ್ ವಿಂಡೋಸ್ನ ತೆಗೆದವ್ರೆ. ಫಸ್ಟ್ ಕೆಲಸ ಮಾಡಿದ್ರು ಹಳಬರು, ಹಳೆ ಕಾಂಟ್ರಾಕ್ಟ್ ಯಾರು ಕೆಲಸ ಮಾಡಿದ್ರು ಅವನ್ನ ಕೆಳಗಡೆ ಗ್ರೌಂಡ್ ಫ್ಲೋರ್ ಸುಧಾ ಫುಲ್ ಸಂಪೂರ್ಣವಾಗಿ ತೆಗೆದ್ಬಿಟ್ಟವ್ರೆ. ಆಮೇಲೆ 6 ACಗಳನ್ನ ತೆಗ್ದಿದ್ದಾರೆ. ಏನ್ ಫಿಟ್ಟಿಂಗ್ ಮಾಡಿರೋ ಹೊಸ ಫಿಟ್ಟಿಂಗ್ ಸಮೇತ ಕಿತ್ಕೊಂಡು ಹೊಟ್ಟೋಗ್ಬಿಟ್ಟವ್ರೆ. ಆಮೇಲೆ ಇಲ್ಲಿ ಏನೇನು ಇಂಟರ್ನಲ್ಲಿ ಇಲ್ಲಿ ಔಟ್ ಸೈಡು ಕೆಲವೊಂದು ಫರ್ನಿಚರ್ಸು, ಕೆಲವೊಂದು ಮರಗಳು, ಏನೇನು ಇವಕ್ಕೆ ಸರ್ವೆಗೆ ಅಂತ ಏನೇನು ಇಟ್ಟಿದ್ರು ಅದಕ್ಕೆಲ್ಲ ಸಂಬಂಧಪಟ್ಟಂತ ಕೆಲವೊಂದು ಎಲೆಕ್ಟ್ರಿಕಲ್ ಎಕ್ವಿಪ್ಮೆಂಟ್ಸ್ಗಳು ಸುಧಾ ಸುಮಾರು ಕದ್ದವ್ರೆ. ಸುಮಾರು ಒಂದ್ 5ರಿಂದ ಒಂದ್ 10 ಲಕ್ಷ ರೂಪಾಯಿ ಸಾಮಾನ್ಯ ಮೆಟೀರಿಯಲ್ಸ್ ಇಲ್ಲ ಸರ್ ಇಲ್ಲಿ.
ಸರ್, ಈಗ ಒಂದು ಅಂಬೇಡ್ಕರ್ ಭವನನ 2006ರಿಂದನೂ ಕೂಡ ಇದು ಕುಂಠಿತ ಬರ್ತಾ ಇದೆ. ಇದಕ್ಕೆಲ್ಲೋ ಒಂದ್ ಕಡೆ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ಮುಖಂಡರೇ ಕಾರಣ ಅನ್ನುವಂಥದ್ದು ಚರ್ಚೆ. ಯಾಕಂದ್ರೆ ಕುಮಾರಸ್ವಾಮಿ ಅವರು ಬಂದಾಗ ಅವ್ರ ಪರ ಕೆಲವರು ಇರ್ತಾರೆ, ಯೋಗೇಶ್ವರ್ ಬಂದಾಗ ಅವ್ರ ಪರ ಕೆಲವರು ಇರ್ತಾರೆ. ಅಂದ್ರೆ ಅವ್ರು ಮಾಡುವ ತಪ್ಪನ್ನ ನಿಮ್ ಸಮುದಾಯದ ಮುಖಂಡರುಗಳೇ ಮರೆ ಮಾಡಿಸ್ಕೊಂಡು ಹೋಗಿ ಸಮರ್ಥನೆ ಮಾಡ್ಕೊಂಡು ಹೋದಾಗ ನೀವು ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತಕ್ಕೆ ಯಾವ ರೀತಿ ನ್ಯಾಯ ಒದಗಿಸ್ತೀರಿ?
ಸರ್ ಇಲ್ಲ ಸರ್, ಅದು ನಮ್ಮ ಏನ್ ಚನ್ನಪಟ್ಟಣದಲ್ಲಿ ದಲಿತ ಸಮೂಹದಲ್ಲಿ ದಲಿತ ಮುಖಂಡರಲ್ಲಿ ಜಾತ್ಯತೀತವಾಗಿ ನಮ್ಮ ಜಾತ್ಯತೀತವಾಗಿ ನಾವು ಒಗ್ಗಟ್ಟಾಗಿದ್ದೀವಿ. ಅದ್ರಲ್ಲಿ ಯಾವುದೇ ವಿಧವಾದಂತ ಸಮಸ್ಯೆ ಇಲ್ಲ. ಏನಾದ್ರೂ ಸಮಸ್ಯೆ ಅಂತ ಬಂತು ಅಂತಂದ್ರೆ ಅಧಿಕಾರಿಗಳಿಂದ ಆಗಿರ್ತಕ್ಕಂಥ ಕೆಲಸ, ಆಡಳಿತ ಮಂಡಳಿಗಳಿಂದ ಆಗಿರ್ತಕ್ಕಂಥ ಕೆಲಸಗಳು. ಆಮೇಲೆ ಏನಂತ ಅಂದ್ರೆ ಇಲ್ಲಿ ಕಾರ್ಯ ನಿರ್ವಹಿಸ್ತಾ ಇದ್ದಂತ ನಮ್ಮ ಯಾರು ನಮ್ಮ ಸಿದ್ದರಾಮಯ್ಯನವರಾಗಿರ್ಬೋದು, ನಮ್ಮ ಇವರು ತೀರೋಗ್ಬಿಟ್ರಲ್ಲ ವೆಂಕಟಾಚಲಯ್ಯನವರಾಗಿರ್ಬೋದು, ಅವ್ರ ಕಾಲದಿಂದನೂ ಎಲ್ಲಾರು ಅವ್ರು ಹೇಳ್ದಂಗೆ ನಾವು ಒಗ್ಗಟ್ಟಾಗಿ ಬರ್ತಾ ಇದೀವಿ. ನಮ್ಮೇಲೆ ಯಾವುದೇ ಆದಂತ ಯಾವುದೇ ಇದಿಲ್ಲ, ಗೊಂದಲಗಳು ಏನೂ ಇಲ್ಲ ನಮ್ಮಲ್ಲಿ.
ಅಂದ್ರೆ ರಾಜಕಾರಣಿಗಳ ತಪ್ಪನ್ನ ಎತ್ತಿ ಹಿಡಿಯುವಲ್ಲಿ ಎಲ್ಲೋ ಒಂದ್ ಕಡೆ ವಿಫಲರಾಗ್ತಾ ಇದ್ದೀರಿ ಅಂತ ಸರ್?
ಇಲ್ಲ ಸರ್, ಯಾಕಂದ್ರೆ ಈಗ ನಾವು ಒಗ್ಗಟ್ಟಾಗೆ ಇದ್ದೀವಿ, ಇಲ್ಲಿ ಪಕ್ಷಾತೀತವಾಗಿ ನಿಂತಿದ್ದೀವಿ ಎಲ್ಲ. ಈಗ MLA ಅವ್ರಿಗೆ ಈಗ ನಾವು ಧಿಕ್ಕಾರನೆ ಕೂಗ್ಲಿಲ್ವ ಎಲ್ಲಾರು? ಆಗ ಕುಮಾರಸ್ವಾಮಿ ಅವ್ರಿಗೂ ಸುಧಾ ಕೂಗವ್ರೆ. ಈಗ ಯಾರ್ಯಾರು ಬರ್ತಾರೆ ಎಲ್ಲಾ ಪಕ್ಷದವ್ರಿಗೂ ಧಿಕ್ಕಾರ ಕೂಗಿದೀವಿ, ಪಕ್ಷಾತೀತವಾಗಿ ಇದ್ದೀವಿ. ದಲಿತರಲ್ಲಿ ಯಾವುದೇ ಗೊಂದಲ ಇಲ್ಲ ಸರ್ ಇಲ್ಲಿ.
ಯಾವಾಗ ಬೆಳಕು ಬಂತು ಸರ್?
ಪ್ರಕರಣ ಈಗ ಮೊನ್ನೆ ದಿನ ನಿನ್ನೆ ನಮ್ಗೆ ಗೊತ್ತಾಯ್ತು, ಮೊನ್ನೆ ನೈಟ್ ಗೊತ್ತಾದಿತ್ತು. ಮೊನ್ನೆ ನೈಟು ಏನೋ ಮೆಟಲ್ ಇಡೋಕ್ ಬಂದವ್ರು ನಮ್ಮವರು. ಮೆಟಲ್ ಇಡೋಕ್ ಬಂದಾಗ ಇಲ್ಲಿ ಇನ್ಸೈಡ್ ಹೋದಾಗ ಎಲ್ಲ ಓಪನ್ ಆಗಿಲ್ಲ, ಗ್ಲಾಸ್ಗಳೆಲ್ಲ ಬಿದ್ದಿತ್ತಲ್ವ, ಹಂಗಾಗಿ ನೋಡಿ ಇದು ಮೊನ್ನೆ ಕಳ್ಳತನ ಆಗಿರೋದು.
ಇದ್ರ ಬಗ್ಗೆ ದೂರು ದಾಖಲಾತಿದೆಯಾ?
ಆ ದುಡ್ಡು ದಾಖಲಾತಿ ಇದೆ. ಹೋಗಿ ಚನ್ನಪಟ್ಟಣ ಟೌನ್ ಪೊಲೀಸ್ ಠಾಣೆಯಲ್ಲಿ ಹರೀಶ್ ಸಾಹೇಬ್ರಿಗೆ ಒಂದು ಕಂಪ್ಲೇಂಟ್ ನ ಕೊಟ್ಟಿದ್ದೀವಿ. ಅವರು ಬಂದು ನಿನ್ನೆ ಸಾಯಂಕಾಲ ನೋಡಿದ್ದಾರೆ. ದಯವಿಟ್ಟು ಫಸ್ಟ್ ಒಂದು ಕೊಟ್ಟಿದೀವಿ, ಈಗಲೂ ಒಂದು ಕೊಟ್ಟಿದೀವಿ, ಎರಡನೇದು ನೋಡಿ ಸ್ವಾಮಿ ಇದು ಅಂದಾಗ ಇನ್ನು ಯಾವುದೇ ಕಾನೂನು ಕೈಗೊಳ್ಳಿಲ್ಲ. ಆಮೇಲೆ ಅವರು ಒಂದು ಸೆಕ್ಯೂರಿಟಿ ಹಾಕ್ಬೇಕು, ಇದಾಕ್ಬೇಕು ಅಂತ ಹೇಳವ್ರೆ. ನಾವು ಸೆಕ್ಯೂರಿಟಿನೂ ಹಾಕಿದೀವಿ, ಸೆಕ್ಯೂರಿಟಿಗೆ ಆಲ್ರೆಡಿ ಕೆಲಸನೂ ಮಾಡ್ತಾವ್ರೆ ಇಲ್ಲಿ. ಅವ್ರು ನೈಟ್ ಎಲ್ಲ ಹೋಗಿ ಮಲಗಿದಾಗ ಅದು ಬೆಳಿಗ್ಗೆ ಹೊತ್ತು ಮಾಡಿದಾರೆ, ಯಾವ ಟೈಮಲ್ಲಿ ಮಾಡಿದಾರೆ ಅಂತ ಖಂಡಿತ ಗೊತ್ತಿಲ್ಲ ಸ್ವಾಮಿ.
ಏನು ಚನ್ನಪಟ್ಟಣದ ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿರುವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನ 2006ರಲ್ಲಿ ಒಂದು ಭವನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಕಟ್ಟಡವನ್ನ ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿವರೆಗೂ ಕೂಡ ಸಂಪೂರ್ಣವಾಗಿ ಕಟ್ಟಡ ಆಗಿಲ್ಲ. ಯಾಕೆ ಅಂತಂದ್ರೆ ಇವತ್ತು ತಾಲೂಕು ಆಡಳಿತ ಇರ್ಬೋದು, ಏನು ಸಂಬಂಧಪಟ್ಟಂತ ಇಲಾಖೆ ಇರ್ಬೋದು, ಇವರು ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯತೆಯಿಂದ ಈ ಭವನ ಹೀಗೆ ಉಳಿದಿದೆ. ಹಂಗಾಗಿ ಇವತ್ತಿನ ದಿನ ಭವನದಲ್ಲಿ ಕಳ್ತನ ಆಗಿದೆ ಅಂತಂದ್ರೆ ಇವತ್ತು ಇಲಾಖೆ ಮತ್ತು ಇಲಾಖೆಯಲ್ಲಿರುವಂತ ಅಧಿಕಾರಿಗಳ ಕಾರಣ. ಯಾಕೆ ಅಂತಂದ್ರೆ ಇವತ್ತು ಭವನ ಕಾಮಗಾರಿ ಸ್ಟಾರ್ಟ್ ಆದ್ಮೇಲೆ ಸುತ್ತ ಒಂದು ಏನು CC ಕ್ಯಾಮೆರಾಗಳನ್ನು ಅಳವಡಿಸಿದ್ರೆ ಇವತ್ತು ಈ ಮಟ್ಟಕ್ಕೆ ಆಗ್ತಿರ್ಲಿಲ್ಲ, ಈ ಕಳ್ತನ ಮಾಡಕ್ಕೆ ಅವಕಾಶ ಆಗ್ತಿರ್ಲಿಲ್ಲ. ಹಂಗಾಗಿ ಇವತ್ತು ಕಾಮಗಾರಿ ಕೂಡ ಈಗ ಇದು ಕಾಮಗಾರಿ ಮುಗಿಯೋ ತನಕ ಆದ್ರೂ ಕೂಡ ಇವರು ಒಬ್ಬರನ್ನ ಕಾವಲುಗಾರನ್ನ ನೇಮಕ ಮಾಡ್ಬೋದಾಗಿತ್ತು. ಇಲ್ಲಿ ತನಕ ಕೂಡ ಒಬ್ಬ ಕಾವಲುಗಾರರು ನೇಮಕ ಮಾಡಿಲ್ಲ. ಸುತ್ತ ಒಂದು ಏನು ಒಂದು CC ಕ್ಯಾಮೆರಾಗಳು ಅಳವಡಿಸಿಲ್ಲ. ಹಂಗಾಗಿ ಇವತ್ತೇನು ಅಂತಂದ್ರೆ ಒಂದು ಅಬಾಪೇರಿ ಒಂದು ಅಂಬೇಡ್ಕರ್ ಭವನ ಅನ್ನೋ ರೀತಿಯಲ್ಲಿ ಆಗಿದೆ. ಹಂಗಾಗಿ ಇವತ್ತು ಎಲ್ಲರೂ ಕೂಡ ಯಾರು ಬೇಕಾದ್ರೂ ನುಗ್ಗಿ ಕಳ್ತನ ಮಾಡಕ್ಕೆ ಇವತ್ತು ಅವಕಾಶ ಕೊಟ್ಟಂತವ್ರು ಇವತ್ತು ತಾಲೂಕು ಆಡಳಿತ ಮತ್ತೆ ತಾಲೂಕು ಆಡಳಿತದಲ್ಲಿರುವಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ಇಲಾಖೆಯವರು ಇವರೇ ಕಾರಣಗಳಾಗ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿತೀನಿ.
ಸರ್, ಏನೇನ್ ಕಳ್ತನ ಆಗಿದೆ ಸರ್?
ಜೈ ಭೀಮ್, ಜೈ ಕನ್ನಡ. 30 ಫ್ಯಾನ್ಗಳು ಕಳ್ತನ ಆಗಿದೆ, 41 ಫ್ಯಾನ್ಗಳು ಕಳ್ತನ ಆಗಿದೆ.
41 ಲೈಟಿಂಗು.
ಸುತ್ತ ಲೈಟಿಂಗ್ಸು,
ಲೈಟಿಂಗ್ ಕಿಟಕಿ.
ಕಿಟಕಿಗಳು ಕಳ್ತನ ಆಗಿದೆ. ಸುಮಾರು ಒಂದು ಎಲ್ಲ ಕಳ್ತನ ಆಗಿದೆ. ಸುಮಾರು ಒಂದು 5 ಲಕ್ಷದ ಮೇಲೆ ಒಂದು ಏನು ಬೆಲೆ ಬಾಳುವಂತ ಸಾಮಾನುಗಳನ್ನ ಇವತ್ತು ಕಳ್ತನ ಆಗಿದೆ. ಕಂಪ್ಲೇಂಟ್ ಕೊಟ್ಟರು ಕೂಡ ಅದರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಇದನ್ನು ಸೂಕ್ತವಾಗಿ ಅವ್ರನ್ನ ಯಾರು ಅನ್ನೋದನ್ನ, ಅವ್ರನ್ನ ಕದ್ದಿರೋ ಯಾರು ಅನ್ನೋದು ನಿಜವಾದ ಕಳ್ಳರನ್ನ ಅವ್ರು ಸರಿಯಾದ ರೀತಿಯಲ್ಲಿ ಅವ್ರನ್ನ ಬಂಧಿಸ್ಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ತಾಲೂಕು ದಲಿತ ಸಮುದಾಯದ ಏನಿದೆಯೋ ನಮ್ಮ ಎಲ್ಲರೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿತೀನಿ. ಜೈ ಭೀಮ್, ಜೈ ಕರ್ನಾಟಕ.